ನಮಸ್ತೆ ವೀಕ್ಷಕರೇ, S G R five news ಕನ್ನಡಗೆ ಸ್ವಾಗತ. ನೀವು ನೋಡ್ತಿದ್ರ ಮುದ್ದೇಬಿಹಾಳ ಸುದ್ದಿ, ನಾನು ಅನಿತಾ. ಲಾಲ್ ಸಾಬ್ ಅಲಾಯಿ ದೇವರ ಭಕ್ತ the Hanumantharaya Tippanna ಚಲವಾದಿರವರ ಹದಿನೆಂಟನೇ ವರ್ಷದ ಪುಣ್ಯ ಸ್ಮರಣೆ. ಮುದ್ದೇಬಿಹಾಳ ತಾಲೂಕಿನ ಹಿರೇಮುರಾಳ ಗ್ರಾಮದ the Hanumantharaya Tippanna ಚಲವಾದಿರವರ ಪುಣ್ಯ ಸ್ಮರಣೆಯನ್ನ ಆಚರಣೆ ಮಾಡಲಾಯಿತು. ಹನುಮಂತರಾಯ ಅಜ್ಜನವರು ಅಲಾಯಿ ದೇವರ, ಲಾಲ್ ಸಾಬ್ ದೇವರ ಭಕ್ತರು. ಇವರ ದುಡಿಮೆಗೆ ಮೆಚ್ಚಿ ಅಲಾಯಿ ದೇವರು ಮೆಚ್ಚಿದ್ರು. ಹನುಮಂತರಾಯ ಅಜ್ಜನವರ ಪ್ರತಿ ವರ್ಷ ಮೊಹರಂ ಹಬ್ಬದಲ್ಲಿ ಭಕ್ತಿಯಿಂದ ಲಾಲ್ ಸಾಬ್ ದೇವರಿಗೆ ಸೇವೆ ಸಲ್ಲಿಸುತ್ತಿದ್ರು. ಒಂದು ವರ್ಷ ಮೊಹರಂ ಹಬ್ಬದಲ್ಲಿ ಬೆಂಕಿ ಕೆಂಡದಲ್ಲಿ ನಿಂತು ಅಜ್ಜರು ಶಿವನ ವಾಣಿ ನುಡಿಯುತ್ತಿದ್ರು. ಇನ್ನು ಅದೇ ವೇಳೆ ಕೆಂಡವನ್ನ ಮೇಲಕ್ಕೆ ತೂರಿದಾಗ ಮಲ್ಲಿಗೆ ಹೂವಾಗಿ ಬಿತ್ತು ಎಂದು ಊರಿನ ಹಿರಿಯರು ಪತ್ರಕರ್ತರಿಗೆ ತಿಳಿಸಿದರು. ಅಜ್ಜನ ಪತ್ನಿ ಯಲ್ಲಮ್ಮ ಹನುಮಂತರಾಯ ಛಲವಾದಿರವರು ಅಜ್ಜನಿಗೆ ಬಹಳ ಸಾಥ್ ಕೊಡುತ್ತಿದ್ದರು. ಇಂಥ ಮಹಾಪುರುಷರ ಪವಾಡಕ್ಕೆ ಕಕ್ಕಾಬಿಕ್ಕಿಯಾದ ಊರಿನ ಜನ ಹನುಮಂತರಾಯ ಅಜ್ಜನವರ ಮಕ್ಕಳಾದ ಲಾಲಪ್ಪ, ರಾಯಪ್ಪ, ದಂಡಮ್ಮ, ಶರಣಮ್ಮ, ಮಲ್ಲಪ್ಪರವರು ಈ ಪುಣ್ಯ ಸ್ಮರಣೆಯನ್ನ ಪ್ರತಿ ವರ್ಷ ರಾತ್ರಿಯಿಡೀ ಶಿವ ಭಜನೆಯನ್ನ ಮಾಡುತ್ತಾರೆ. ವರದಿ ಪರಶುರಾಮ್ ಛಲವಾದಿ, S G R five.